ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನನ್ನ ಇಲಾಖೆಗೆ ನೂರು ಕೋಟಿ ಕೊಟ್ಟಿದ್ರು, ಹೇಳ್ದೆ ಕೇಳದೆ ಇಡೀ ಪ್ರಾಜೆಕ್ಟ್ ವಾಪಸ್ ತಗೊಬಿಟ್ರು. ನೂರು ಕೋಟಿ ಸ್ಯಾಂಕ್ಷನ್ ಮಾಡಿತ್ತಲ್ಲ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ನನ್ನ ಇಲಾಖೆಗೆ ಕೊಟ್ಟಿದ್ದು ಯು ಡಿಯಿಂದ ನೂರು ಕೋಟಿ ಕೊಟ್ಟಿದ್ದು, ಒಟ್ಟು ಮುನ್ನೂರೈವತ್ತು ಕೋಟಿ ಆಗೋದು. ಇನ್ನೂರೈವತ್ತು ಕೋಟಿ ನಮ್ಮ ಅನುದಾನದಿಂದ ಕೊಡೋ ಅಂದರೆ ನಮ್ಮ ಇಲಾಖೆ ರಾಜ್ಯ ಸರ್ಕಾರದಿಂದ ನೂರು ಕೋಟಿ ಕೇಂದ್ರ ಸರ್ಕಾರ ಸಹಾಯಧನ ಕೊಟ್ಟು ಇದರಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಯಾವುದು ನೋಟಿಫಿಕೇಷನ್ ಇಲ್ದಿರ ಇಡೀ ಹಣನ ವಾಪಸ್ ತಗೊಂಡ್ಬಿಟ್ಟು ಏನೇನೆ ಈಗ ಆ ನೂರು ಕೋಟಿ ಸಹ ಕೇಂದ್ರ ಸರ್ಕಾರ ಎಲ್ಲ ಕೊಡಲಾಗೋದು. ಆರು ತಿಂಗಳಲ್ಲಿ ನಾನು ಹೇಳಿದ್ದೆ, ಈಗ ಬಜೆಟ್ ಬರ್ತದೆ, ಬಜೆಟಲ್ಲಿ ಹಾಕ್ಸ್ತೀನಿ, ಪ್ರಪೋಸಲ್ ಕಳಿಸ್ತೀನಿ. ಈಗಾಗಲೇ ರಾಯಚೂರು ಮತ್ತು ಹಾಸನ ಇದನ್ನು ಮಹಾನಗರ ಪಾಲಿಕೆಗಳನ್ನಾಗಿ ಏರಿಸಲಿಕ್ಕೆ ಪ್ರಪೋಸಲ್ ಕೊಟ್ಟಿದ್ದು ಆಯಿತು, ಮತ್ತು ಅದನ್ನು ಕ್ಯಾಬಿನೆಟಲ್ಲೂ ಪಾಸ್ ಆಯಿತು. ಈಗ ಅದನ್ನು ಆಡಳಿತಕ್ಕೆ ನಾವು ಆಫೀಸರ್ಸ್ನೆಲ್ಲ ಹಾಕ್ತಾಯಿದ್ದೀವಿ. ಅದೇ ಥರ ಕೋಲಾರ ಸಹ ನನಗೆ ಮಾಡಲಿಕ್ಕೆ ಭಾಳ ಕುತೂಹಲ ಇದೆ, ಭಾಳ ಅದ್ರ ಬಗ್ಗೆ ಆಸಕ್ತಿ ಇದೆ.
ಸರ್, ಭೈರತಿ ಸುರೇಶ್ ಏನು ಹೇಳಿದ್ದಾರೆ, ಫಸ್ಟ್ ಆಫ್ ಆಲು ಕೇಂದ್ರ ಸರ್ಕಾರ ಕೊಟ್ಟಂಥ ದುಡ್ಡು ವಾಪಸ್ ಹೋಗಿರೋದು ಸತ್ಯ. ವಾಪಸ್ ಯಾಕೆ ಹೋಯಿತು ಅನ್ನೋದಕ್ಕೆ ಕಾಂಗ್ರೆಸ್ ಅವ್ರಿಗೆ ತಿರ್ಚಿ ಹೇಳೋದು ಚೆನ್ನಾಗಿ ಗೊತ್ತಿದೆ. ನಮ್ಮ ಒಂದು ದುಡ್ಡು ಬಂದು ಐದು ವರ್ಷ ಕಾಲ ಇಲ್ಲಿ ನಮ್ಮ ಈ ಖಜಾನೆ ಇದ್ದಾಗ ಸರ್ಕಾರದ ರಾಜ್ಯ ಸರ್ಕಾರದ ಪಾಲೇನಿತ್ತು, ಆ ಸರ್ಕಾರದ ಪಾಲು ನಾವು ನಾಲ್ಕೈದು ಬಾರಿ ಲೆಟ್ರ್ ಕೊಟ್ಟು ಎಲ್ಲ ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡಿದ್ರೆ ಕೂಡ ಇವರು ಕೇರ್ ಹೊಡೆದಿಲ್ಲ. ಈ ದುಡ್ಡು ನಾವು ಕೊಟ್ಟಿಲ್ಲ ಅಂತ ಹೇಳೋದ್ರ ಬದಲು ಕೇಂದ್ರ ಸರ್ಕಾರ ವಾಪಸ್ ಮಾಡ್ತಾರೆ ದುಡ್ಡು. ಕೇಂದ್ರ ಸರ್ಕಾರ ಐದು ವರ್ಷಕ್ಕೊಮ್ಮೆ ಒಮ್ಮೆ ಅದನ್ನು ಇದು ಮಾಡಬೇಕು, ಏನೋ ರೀಸ್ಟಡಿ ಆಗ್ತದೆ, ಆಮೇಲೆ ರೀಶೆಡ್ಯೂಲ್ ಆಗ್ತದೆ. ಸೊ ಹಂಗಾಗಿ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂದರೆ ದುಡ್ಡು ಅಲ್ಲೇ ಇರ್ತದ. ನಿಮ್ಮ ಭಾಗ ನೀವು ಕೇಂದ್ರ ರಾಜ್ಯ ಸರ್ಕಾರದ ಭಾಗ ಕೊಟ್ಟಾಗ ಮಾತ್ರನೇ ಆ ದುಡ್ಡು ಇದಾಗೋದು, ಯೂಸ್ ಆಗೋದು. ಅದರ್ವೈಸ್ ಇಲ್ಲಿ ಯಾವುದೇ ಇದರಲ್ಲಿ ಒಂದು ಕಡೆಯಿಂದ ದುಡ್ಡು ಯೂಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಅದು ಪಾಪ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಿಗೆ ಗೊತ್ತಿದೆ ಅಂತ ನಾನು ತಿಳ್ಕೊತೀನಿ. ಫಸ್ಟ್ ಆಫ್ ಆಲ್ ಅದನ್ನು ಅವರು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇವಾಗ ನಾನೇನು ಅದು ನಾನು ಜವಾಬ್ದಾರಿ ಇದ್ದಾಗ ಕೂಡ ಚೇರ್ಮನ್ ಆಗಿದ್ದಾಗ ಒಂದು ರೋಡ್ ಮಾಡಿದ್ದೆ, ಮತ್ತು ಏನು ಕಾರ್ನರ್ ಸೈಟ್ನ ಹರಾಜು ಮಾಡಿದ್ದೆ. ಆ ದುಡ್ಡು ಏನಿದೆ ಹದಿನೇಳು ಕೋಟಿ ರೂಪಾಯಿ ಅಷ್ಟೇ. ಈ ನಮ್ಮ ಏನು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಒಂದೇ ಒಂದು ಸತಿ ಬ ಬಿಟ್ಟಿದ್ದೆ ಪುಂಗಿ ಬಿಡ್ತಾ ಇರ್ತಾರೆ. ನಾನು ಅಷ್ಟೊಂದು ಇಷ್ಟೊಂದು ಏನು ತಂದವ್ರು ಅಂತ ನೋಡ್ರಿ. ಇವಾಗ ನೀರ್ದು ಮೊನ್ನೆ ಇದು ಮಾಡಿದ್ರು, ನಾನು ನಮ್ಮ ಇದರಲ್ಲಿ ಅದನ್ನು ಟೆಂಡರ್ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ದು ರಾಜ್ಯ ಸರ್ಕಾರಕ್ಕೆ, ಆಯಿತಾ. ಅದನ್ನು ಅಷ್ಟೇ, ಇವ್ರು ನಾನು ಹಾಕಿದ್ದು ದೊಡ್ಡ ರೋಡು, ಸುಮಾರು ಒಂದು ಒಂದು ಕಿಲೋಮೀಟರ್ ಒಂಬೈನೂರ ತೊಂಬತ್ತು ಮೀಟ್ರು ರೋಡನ್ನ ನಾನಿದ್ದಾಗ ಹಾಕ್ಸಿದ್ದೆ ಹೊರತು ಇವತ್ತಿನ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಸಚಿವರಾಗ್ಬೋದು, ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾಗ್ಬೋದು, ಈಗಿನ ಕಮಿಷನರ್ ಆಗ್ಬೋದು, ಸಾರಿ ಈಗಿನ ನಗರ ಅಭಿವೃದ್ಧಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗ್ಬೋದು, ಬಿಡಿಗಾಸೆಯನ್ನು ತಂದಿದ್ರೆ ಅವಾಗ ನಾನು ಅವ್ರು ಹೇಳೋದು ಸತ್ಯ ಅಂತ ಒಪ್ಕೊತೀನಿ. ನಾವು ಒಂಬತ್ತು ಇದು ಮಾಡಿದ್ವಿ, ಏನು ಬಸ್ಸು ಸೆಟ್ರಸ್ ಬ ಬ ಬಸ್ಸು ಸ್ಟಾಪ್ಸ್ಗಳನ್ನ ಇವತ್ತವರೆಗೂ ಉದ್ಘಾಟನೆ ಮಾಡಿಲ್ಲ. ನಮ್ಮ ದುಡ್ಡಲ್ಲೇ ಅದು ಹತ್ತತ್ತು ಲಕ್ಷ ಹಾಕಿದ್ದು, ಇವತ್ತವರೆಗೂ ಅದಕ್ಕೆ ಒಂದು ನೇಮ್ ಇಟ್ಟಿಲ್ಲ, ಒಂದು ಲೋಕಾರ್ಪಣೆ ಮಾಡಿಲ್ಲ. ಹಂಗೆ ಒಣಗ್ತಾ ಇದೆ, ಹಂಗೆ ಕಿತ್ಕೊಂಡು ಹೋಗ್ತದೆ. ಇದು ಈಗಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಉಸ್ತುವಾರಿ ಸಚಿವರಾಗ್ಬೋದು ಅಥವಾ ಅಧ್ಯಕ್ಷರಾಗ್ಬೋದು ಮಾಡ್ತಾ ಇರೋದು. ನಾನು ಅಧ್ಯಕ್ಷರ ಮೇಲೆ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಇಷ್ಟು ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ನಾವು ಅದನ್ನು ಇದು ಮಾಡಿ, ಅದಕ್ಕೆ ಕರೆಕ್ಟಾಗಿ ಲೋಕಾರ್ಪಣೆ ಮಾಡಿ ಜನಕ್ಕೆ ಯೂಸ್ ಆಗ್ತಾಯಿಲ್ಲ.
ಕೆಟ್ಟ ಚಟಗಳು ನಡೀತಾ ಇದೆ ಅಲ್ಲಿ. ಸೊ ಹಂಗಾಗಿ ಇದಕ್ಕೆ ಅವರು ಸ್ವಲ್ಪ ಅವ್ರದ್ದು ಎಲ್ಲ ಏನಿದೆ ಆ ಪೇಪರ್ಸ್ ಎಲ್ಲ ತರಿಸ್ಕೊಂಡು ಆ ಫೈಲ್ಸ್ ಎಲ್ಲ ಸ್ಟಡಿ ಮಾಡದೆ ಹೇಳಿದ್ರೆ ಅವಾಗ ನಾವು ಉತ್ತರ ಕೊಡ್ಬೋದು. ಕೇಂದ್ರ ಸರ್ಕಾರ ಇವತ್ತು ಇವ್ರು ಎಷ್ಟು ಕೊಡ್ತಾರೆ ಅಷ್ಟು ದುಡ್ಡು ನಾವು ಕೇಂದ್ರ ಸರ್ಕಾರಕ್ಕೆ ಲೆಟ್ರ್ ಬಂದು ತರಿಸ್ಕೊಳ್ಳೋಂಥ ಶಕ್ತಿ ನಮ್ಮ ಮಾನ್ಯ ಎಂ ಪಿ ಅವ್ರು ಕೂಡ ಹೇಳಿದ್ರಿ, ಅದು ಬರ್ತದೆ. ಇವ್ರು ಕೊಡದೆ ಹೇಳೋದು ತಪ್ಪಾಗ್ತದೆ.